ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡೋಕೆ ಹೊರಟಾಗ ಇಂಥ ಒಂದು ಅಪಸ್ವರಗಳು ಬಂದೇ ಬರುತ್ತೆ. ಅದೇನು ಮಾಡೋಕ್ಕಾಗಲ್ಲ. ಆ ದೇವರು ದೇವತೆಯರನ್ನು ಮಾಡಬೇಕಾದ್ರೆ ಏನಾದರೂ ಒಂದು ಒಳ್ಳೆಯ ಶುಭ ಕಾರ್ಯ ಆವಾಗ್ಲೂ ಬಂದು ರಾಕ್ಷಸರು ಒಂದಷ್ಟು ಕಷ್ಟ ಕೊಡೋರು. ಸೊ ಇದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ.
ನೀರು ತಗೊಂಡು
ಇದು ಒಬ್ಬರ ಒಂದು ಅದೇನೋ ಒಳ್ಳೇದಾಗಲಿ ಅನ್ನೋದಕ್ಕೆ ಮಾಡೋದಲ್ಲ, ಇಡೀ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಅಷ್ಟೇ. ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಬೇಕಾದ್ರೆ ಇಂಥ ಒಂದು ಕಾರ್ಯಕ್ಕೆ ಆದರೆ ನಿಮ್ಮ ಸಹಕಾರ, ನಿಮ್ಮ ಪಾರ್ಟಿಸಿಪೇಷನ್ ಇದ್ದರೆ ಸಂತೋಷ, ಇಲ್ಲ ಅಂದರೆ ಸುಮ್ಮನೆ ಆದರೂ ಇದ್ದರೂ ಓಕೆ. ಅದಕ್ಕೆ ನೆಗೆಟಿವ್ ಮಾತಾಡೋದ್ರಿಂದ ಯಾರಿಗೂ ಒಳ್ಳೇದು ಅಂತೂ ಆಗಲ್ಲ. ಇವತ್ತು ಎಲ್ಲ ಇಲ್ಲಿರೋದು ಚಿತ್ರರಂಗದಲ್ಲಿ ಕಷ್ಟಪಟ್ಟು ಏನೆಲ್ಲ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಅವರ ಪರವಾಗಿ ಒಂದು ಪ್ರಯತ್ನ ಅಷ್ಟೆ.
ರಾಕ್ಲೈನ್ ಸರ್ ಮಾತಾಡ್ತಾ ಒಂದು ನಮ್ಮ ಹಿರಿಯರಲ್ಲಿದ್ದ ಒಗ್ಗಟ್ಟು ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ರು ಮೇಡಮ್ ಮೊನ್ನೆ. ಸೊ ಅದೇ ರೀತಿ ನಮ್ಮ ಹಿರಿಯ ನಟರಲ್ಲಿದ್ದಂಥ ಒಗ್ಗಟ್ಟು ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ಇಲ್ಲ ಅಂತ ಹೇಳ್ತಿದ್ರು. ಅದೇ ರೀತಿಯಾಗಿ ಇವತ್ತು ಸಾಕಷ್ಟು ಕಲಾವಿದರು, ನಟ ನಟಿಯರು ಗೈರಾಗಿದ್ದಾರೆ ಮೇಡಮ್.
ಬಂದಿಲ್ಲ, ಗೈರಾಗಿದ್ದಾರೆ.
ಆ ಪೂಜೆ ಈ ಪೂಜೆ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಇದು ಸ್ವಲ್ಪ ಬೇಜಾರಿನ ವಿಷಯನೇ, ಯಾಕೆಂದರೆ ಅಂಬರೀಷ್ ಅವರ ಒಂದು ಇಪ್ಪತ್ತು ವರ್ಷದ ಎಫರ್ಟು, ಶ್ರಮ ಈ ಒಂದು ಕಲಾವಿದರ ಭವನ ಆಗೋಕ್ಕೆ ಅವರ ಅಷ್ಟು ಕಷ್ಟಪಟ್ಟು ಏನೆಲ್ಲ ಅವರು ಎಕ್ಸಸೈಸ್ ಮಾಡಬೇಕಿತ್ತು, ಇದನ್ನು ಒಂದು ಕನಸನ್ನು, ರಾಜ್ಕುಮಾರ್ ಅವರ ಕನಸನ್ನು ನನಸು ಮಾಡಬೇಕು ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು ಅವರು ಆವಾಗ್ಲೂ ಫಸ್ಟು ಇನಾಗ್ರೇಷನ್ ನಡೆದಾಗ ಎಲ್ಲ ಆ ಕಲಾವಿದರನ್ನ ಕರೆದು ಒಂದೇ ಮಾತು ಹೇಳಿದ್ರು, ಇದು ನನಗೋಸ್ಕರ ಅಲ್ಲ, ನಾನಿರೋದಿಲ್ಲ, ಇದನ್ನು ನೀವೆಲ್ಲರೂ ಬಳಸ್ಕೋಬೇಕು, ಕಲಾವಿದರಿಗೆ ಎಲ್ಲರೂ ಒಟ್ಟಾಗಿ ಸೇರೋಕೆ ಒಂದು ಸೂರ್ ಬೇಕು, ನಮ್ಮಲ್ಲಿ ಅದು ಇಲ್ಲ, ಬೇರೆ ಎಲ್ಲ ಇಂಡಸ್ಟ್ರೀಲಿದೆ, ನಮ್ಮಲ್ಲಿ ಆಗಿಲ್ಲ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಮಾಡಿದ್ದು. ಉಳಿದಿದ್ದು ಅವ್ರಿಗೆಲ್ಲರಿಗೂ ಬಿಟ್ಟಿದ್ದು.
ಓಕೆ.
ಕಲಾವಿದರ ಸಂಘದ ಚುನಾವಣೆ ವಿಚಾರವಾಗಿ ಒಬ್ಬ ಎನ್ ಆರ್ ರಮೇಶ್ ಅನ್ನುವಂಥವ್ರು ಕೋರ್ಟ್ಗೆ ಹೋಗಿದ್ದಾರೆ ಮೇಡಮ್.
ನೋಡಿ, ಇದಕ್ಕೂ ನಮಗೆ ಸಂಬಂಧನೂ ಇಲ್ಲ, ನಂಗೆ ಗೊತ್ತೂ ಇಲ್ಲ. ಅದು ಸಂಬಂಧಪಟ್ಟ ಯಾರು ಕಮಿಟೀಲಿದ್ದಾರೆ, ಮೆಂಬರ್ಸ್ ಯಾರಿದ್ದಾರೆ, ಸೆಕ್ರೆಟ್ರಿ, ಟ್ರೆಷರರ್ ಎಲ್ಲ ಇದ್ದಾರೆ, ಅವ್ರ ಹತ್ರ ನಿಮ್ಮ ಮಾಹಿತಿ ತಗೊಂಡ್ರೆ ಬೆಟರ್.
ನೀವು ನೀವು ಕೂಡ ಹಿರಿಯರಿದ್ದೀರಾ ಅಂತ.
ನಾನಷ್ಟು ಅಂಬರೀಷ್ ಅವರು ಅಲ್ಲಲ್ಲ, ಅಂಬರೀಷ್ ಅವ್ರು ಇದ್ದಾಗಲೂ ನಾನು ಅಷ್ಟು ಈಗ.